ಏನು ಮಾಡಿದ್ರು ಅಷ್ಟು ಸೇರಿ ಡಿಸೈಡ್ ಮಾಡ್ತೀವಿ. ನಾವು ಅಲ್ಲೇ ಮೀಟಿಂಗ್ ಮಾಡೇ ಎದ್ದು ಇಲ್ಲಿ ಬರ್ತೇವೆ. ನಮ್ಮದು ಬೇರೆ ಏನೂ ಇಲ್ಲ. ₹3.50 ಡೌನ್ ಮಾಡಿರಲ್ಲ, ಅದು ಯಾರು MLA ಕೇಳಿ ಮಾಡಿಲ್ಲ, ನೀವು ತೀರ್ಮಾನ ತಗೊಂಡಿರಿ. ಅದು ಇವ್ರು ಹೇಳಿದ್ರ ಮೇಲೆ ಇಲ್ಲ ಸೈತಿ, ಇಲ್ಲ ಸೈತಿ, ಇಲ್ಲ ಸೈತಿ, ಇದನ್ನು ಕಡಿಮೆ ಮಾಡ್ಬೇಕಾದ್ರೆ ಹಿಂಗೆ ಮಾಡೋಣ ಅಂತ ಅವ್ರು ಡೈರೆಕ್ಷನ್ ಕೊಟ್ಟಾರ. ಯಾಕಂದ್ರೆ ನಿಮ್ಗೆ ಯಾರಿಗೆ ಅನುಭವ ಇಲ್ಲ, ಈಗ ಹೊಸದಾಗಿ ತಗೊಳಕತ್ತೀರಿ, ಎಲ್ಲ ಅನುಭವ ತಗರ್ರಿ, ಮುಂದೆ ಹೆಚ್ಚು ಕಮ್ಮಿ ಮಾಡೋಣ ಅಂತ ನಾನೇ ಹೇಳೇನಿ. ಈಗ ಮಾಡಿದ್ದು ಏನೈತಲ್ಲ ಆರ್ಡರ, ಇದು ನೀವು ವಾಪಸ್ ತಕ್ಕರ್ರಿ, 3.5 ಕಮ್ಮಿ ಆಗಲಿ, ಉಳ್ದದ್ದು ಏನೈತಲ್ಲ ಶಾಸಕರು ಕೂಡ ಡಿಸ್ಕಸ್ ಮಾಡೋದು ಅದು ಮಾಡಿ ಆಮೇಲೆ ಫೈನಲ್ ನೋಡೋಣ. ಒಂದು ತಿಂಗಳದಾಗ ಏನೂ ಡಿಫ್ರೆನ್ಸ್ ಆಗಲ್ಲ, ಒಂದು ತಿಂಗಳು ಇಡ್ರಿ.
ಅವ್ರು ಹೇಳೋದು.
ಈ ಆರ್ಡರ್ ಮಾಡಿದ್ದು ನೀವು ನಿಮ್ಮ ಸಭೆ ಒಳಗೆ, ನೀವು ಯಾಕೆ ಹಂಗೆ ತೀರ್ಮಾನ ತಗೊಂಡ್ರಿ, ನೀವು ಯಾಕೆ ಹಂಗೆ ವಾಪಸ್ ತಕ್ಕಂದ್ರಿ ಅಂತ ನೀವು ಜಿದ್ದಿಗೆ ಹಚ್ಚಬೇಡ್ರಿ.
ಅಲ್ಲ ಆಯ್ತು, ಅಲ್ಲ ಆಯ್ತು
ನಾವು ಯಾವುದು ಜಿದ್ದಿ ತಗೊಳಲ್ಲ.
ಸರ್. ಅಲ್ಲ ಹೇಳಿ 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 ಸರ್.
ಆದ್ರೆ ಒಂದು ನಿಮಿಷ ನನ್ನ ವಿನಂತಿ ಮುಗಿಸ್ತೇನೆ. ನಾವು ಒಮ್ಮೆ ತೀರ್ಮಾನ ಮಾಡಿ ಒಮ್ಮೆ ಮಾತಾಡಿದ ಮೇಲೆ ಎಂದೂ ವಾಪಸ್ ಹೋಗೋರಲ್ಲ. ನಾವು ನೀವು ಇದನ್ನ ತಕ್ಕಂದ್ರ ಖುಷಿ ಪಡ್ತೇವೆ. ನಾಳೆ ನಾವು ಇಲ್ಲಿ ಕುಂತ ಮೇಲೆ ನೀವು ತಕ್ಕಣಕತ್ತೀರಿ, ಬಂದು ಹೇಳ್ತಾರ ಮತ್ತೊಂದು ಮಾಡ್ತಾರ. ರೈತರ ಅಲ್ಲಿ ಕುತ್ಕೊಂಡ ಮೇಲೆ ತಕ್ಕಂದ್ರ ಅನ್ಸಿಕೆ ಬೇಡ್ರಿ. ನಿಮಗೆ ಅಸಹ್ಯ ಆಕತಿ, ನನಗೆ ಅಸಹ್ಯ ಆಕತಿ, ನನ್ನ ಬಾಗ್ಲಕ್ಕೆ ನಾ ಕುಂದ್ರಕ್ ನನಗೆ ಅಸಹ್ಯ ಆಕತಿ. ನಾವು ನೀವು ಸೌಹಾರ್ದತೆ ಮಾತಾಡಕತ್ತೀವಿ, ನಮ್ಮದು ನಿಮ್ಮದು ಒಂದ ವಿಚಾರ ಐತಿ, ಉಳ್ಸೋಣ ಇದನ್ನು ಬೆಳೆಸೋಣ ಅನ್ನೋದೈತಿ. ಇದನ್ನು ಮಾಡಾಕ ರೈತರ ಹೊಟ್ಟಿ ಮೇಲೆ ಹೊಡಿಬ್ಯಾಡ್ರಿ. ನನಗೆ ಎಷ್ಟು ಸಿಟ್ಟು ಬರ್ತೈತಲ್ಲ, ಅವತ್ತಿದ್ದ ಇವತ್ತಿನವರೆಗೆ ನಾನು ಒಟ್ಟ ನನಗೆ ಮನಸ್ಸ ಸಮಾಧಾನ ಇಲ್ಲ. 3.5 ರೂಪಾಯಿ ಅವತ್ತು ಕಡಿಮೆ ಮಾಡಿದ್ರಲ್ಲ, ಅವತ್ತಿದ್ದ ನಾನು ಇವರೆಲ್ಲರೂ ಕೂಡ ದಿನ ಸಂಪರ್ಕದಾಗದ. ಎಲ್ಲರ ಕಡಿಮೆ ಮಾಡೋಣ, ಎಲ್ಲರ ಹೆಚ್ಚು ಮಾಡೋಣ, ಎಲ್ಲಿ ದುಡಿಯೋಣ, ಇದು ಏನಾಗೈತೆ ಹುಡ್ಕೋಣ, ಸರಿ ಮಾಡೋಣ. ಆದ್ರೆ ಆ ರೈತನ ಹೊಟ್ಟಿ ಮೇಲೆ ಹೊಡಿತಿರಲ್ಲ, ಅದನ್ನ ನನಗೆ ಸಹಿಸ್ಕೊಳಕ್ಕಾಗಲ್ಲ. ಆದ್ರೆ ಮೈ ಮೇಲೆ ಬಂದಾಗ ಹೆಚ್ಚು ಕಮ್ಮಿ ಮಾಡೋಣ ಅಂತಿರಲ್ಲ, ನಾವು ನೀವು ಕೂತು ಹೆಂಗೆ ಸರಿ ಮಾಡೋಣ ಅನ್ನೋದು ಮಾಡೋಣ ಅಂತ. ಆಮೇಲೆ ನೀವೇನು ತಪ್ಪು ನಿರ್ಧಾರ ತಗೊಂಡಿರಲ್ಲ ದಿಢೀರ್ನ ಅಷ್ಟು ಸೇರಿ, ಅದು ತಪ್ಪು ನಿರ್ಧಾರ ನನ್ನ ಪ್ರಕಾರ, ಅದನ್ನು ವಾಪಸ್ ತಕರಿ. ಇವತ್ತಿನ ನಿಮ್ಮ ಮೀಟಿಂಗ್ನಾಗ ಈಗ ಹೇಳ್ಬೇಡ್ರಿ ನಮಗೆ, ನೀವು ಮೀಟಿಂಗ್ ಮಾಡಿ ಹೇಳ್ರಿ, ನೀವು ತೀರ್ಮಾನ ತಗೊಂಡು ನಮಗೆ ಚಲೋ ಸುದ್ದಿ ಕೊಡ್ರಿ.
ಇಲ್ಲ ಇಲ್ಲ
ಇಲ್ಲ ಅಂದ್ರೆ ಸೋಮವಾರ ನಮ್ದು ಪ್ರಾರಂಭ ಇಲ್ಲೇ ಕುಂದಿರ್ತೇವೆ, ರೇಟ್ ಆಗ ಮಟ್ಟ ಹೋಗಲ್ಲ, ಆಮೇಲೆ 3 ಕಮ್ಮಿ ಆಗ ಮಟ್ಟ ಮುಂದಿನ ಮುಂದೆ ನಾವು ಸೋಲು ಗೆಲುವು ಪ್ರಶ್ನೆ ಅಲ್ಲ, ಹೋರಾಟ ನಿರಂತರ ನಮ್ದು. ನಾವು ನಮ್ಮನ್ನ ದಯಮಾಡಿ ಹೋರಾಟಕ್ಕೆ ಹಚ್ಚಬೇಡ್ರಿ, ಇದಷ್ಟೇ ತಕ್ಕರಿ.
ಇಲ್ಲ ಆಯ್ತು.
ನಾವು ನಿಮ್ಮ ಜೊತೆಗೆ ಇರ್ತೇವಿ, ಅನ್ಯಾಯ ಏನೇನು ಆಗತೈತಿ ಅಂತ ನಾವೇ ಹೇಳ್ಕೊಟ್ಟವಿ, ಈಗೂ ನಾವು ನಿಮ್ಮ ಜೊತೆಗೆ ಇರ್ತೇವಿ. ಯಾಕಂದ್ರೆ ನೀವೇನು ಎಲ್ಲಿದ್ದ ತಂದು ಕೊಡಂಗಿಲ್ಲ, ಇದ್ರಾಗ ಉಳಿಸಿ, ಇದ್ರಾಗ ದುಡಿಸಿ, ಇದ್ರಾಗ ಕೊಡ್ಬೇಕು. ಎಲ್ಲ ಸುದ್ದಿಗೂ ನಾವು ಹಾಲಿನ ತಗೊಂಡು ಮಾತಾಡ್ತೇವಿ. 3 ತಾಸ್ನ್ಯಾಗ ಕೆಟ್ಟೋಗ ಅಂತ ಹಾಲನ್ನು ಸಂಗ್ರಹ ಮಾಡಿ ಅದನ್ನು ಬೈ ಪ್ರಾಡಕ್ಟ್ ಮಾಡಿ ಏನು ಬೇಕಾದ್ದು ಮಾಡಕ್ಕೆ ಒಂದು ಉದಾಹರಣೆ ಐತಿ. ಅದ ನನ್ನ ಗೊಂಜಾಳ, ಅದ ನನ್ನ ಹೆಸರು, ಅದ ನನ್ನ ಉದ್ದು. ಅವನು ಮಾಡಂಗಿಲ್ಲ, ನಾವು ಬಾಯಿ ಬಂದು ರೇಟಿ ಮಾಡ್ತೇವಿ.
ಅದೇ ಮೆಥಡ್ ಇದ್ರಾಗ ಯೂಸ್ ಮಾಡ್ಬೋದು. ನಾ ಕಾಯಿಪಲ್ಯ ಬೆಳೆದನಲ್ಲ, ಅದಕ್ಕೂ ಆ ಟೈಪ್ ಈ ಮೆಥಡ್ ಯೂಸ್ ಮಾಡಿದ್ರೆ ನನ್ನ ಕಾಯಿಪಲ್ಯನೂ ಬೇಕಾದಂಗೆ ರೇಟ್ ಮಾರ್ತತಿ. ಒಂದು ಫಿಕ್ಸ್, ನಾನು ಉಳ್ಳಾಗಡ್ಡಿ ಬೆಳೆದ್ರೆ ಇಷ್ಟ, ಟಮಾಟೆ ಬೆಳೆದ್ರೆ ಇಷ್ಟ ನಂಗೆ ಆಕತಿ. ಅದನ್ನು ಮಾಡ್ಬೇಕಂದ್ರೆ ಎಲ್ಲದಕ್ಕೂ ಮಾತಾಡೋದು. ಹಾಲು 3 ತಾಸು ಕೆಟ್ಟೋಗಂತ ಹಾಲನ್ನು ಇಷ್ಟೆಲ್ಲ ಮಾಡ್ತೀವಿ, ಉಳ್ದದ್ದು ಪ್ರಾಡಕ್ಟ್ ಮಾಡ್ಬೇಕು ಅಂತೇಳಿ ಭಾಷಣಕ್ಕೆ ಸೀಮಿತ ಆಗಿವಿ. ಇದು ಒಂದು ಚಲೋ ಆಗೈತಿ, ಇದನ್ನು ಕೆಡಿಸ್ಬೇಕನ್ನೋ ಉದ್ದೇಶ ಇಲ್ಲ. ನೀವು ನಿಮ್ಮ MD ಅವರು ಇಲ್ಲಿ ಆಡಳಿತ ವೆಚ್ಚ ಏನೇನೋ ನೋಡ್ಕೊಂಡು ಇಷ್ಟು ಕಡಿಮೆ ಮಾಡಿದ್ರೆ ಲಾಸ್ ಆಗೋದು ಕಮ್ಮಿ ಆಕತಿ ಅಂತ ಕಮ್ಮಿ ಮಾಡಿರ ಅಷ್ಟ. ಅದನ್ನು ಬಿಡ್ರಿ, ನಾಳಿನ ತೀರ್ಮಾನ ತಗರ್ರಿ. ಎಲ್ಲಿ ಎಕ್ಸಸ್ ಪೋಸ್ಟ್ ಅದಾವ ತೆಗೀರಿ, ಅವತ್ತಿನ ಪಗಾರ ಉಳಿತೈತಿ, ಮತ್ತೊಂದು ಮತ್ತೊಂದು ಉಳಿತೈತಿ, ತೆಗೇನ ರೈತನ ಹೊಟ್ಟಿ ಮೇಲೆ ಹಾಕ್ಬೇಡ್ರಿ. ಮತ್ತೆ ಡಿಸ್ಕಷನ್ ಬೇಡ, ಇದನ್ನ ಕೊನೆಯದು ಮಾತಾಡಕತ್ತೀನಿ. ನೀವು ಮೊದಲ ನಮ್ಮನ್ನು ಕರೆದು ಡಿಸ್ಕಸ್ ಮಾಡಿದ್ದಕ್ಕೆ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸ್ತೇವೆ. ಹಿಂಗೆ ಸದಾ ನಮ್ಮನ್ನು ಯಾವಾಗ ಯಾವಾಗ ಅವಕಾಶ ಸಿಗ್ತೈತೆ ಕರ್ರಿ, ನಾವು ಸಲಹೆ ಕೊಡ್ತೇವೆ. ನಾವು ಏನೇನು ಬೇಕಲ್ಲ ನೀವು ಹೇಳಿದ್ರಲ್ಲ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಅಂತೇಳಿ ಅದೊಂದು ಮಾತು ಹೇಳ್ಬಿಡ್ತೇನೆ.
ಹೇಳ್ರಿ.
ಅವತ್ತ ಸ್ವಾತಂತ್ರ್ಯ ತಗೊಳಕ್ಕೆ ಹೋರಾಟ ಮಾಡ್ದಲ್ಲ ಗಾಂಧೀಜಿ, ಭಾಳ ಪಾಡಿತ್ತೊಂದು. ಅವರು ಪರಕೀಯರು, ಕೆಂಪು ಮೋತಿಯರು, ಅವ್ರು ನಮ್ಮನ್ನು ಆಳಾಕ್ ಬಂದಾರ, ಅವ್ರನ್ನ ಬಿಟ್ಟು ಓಡ್ಸೋಣ ಬರ್ರಿ ಅಂತ ಕರೆದವ. ಈಗ ನಾ ಯಾರನ್ನ ಕರ್ಲಿ? ಈಗ ಆಡಳಿತ ಮಾಡ್ರಿ ಯಾರು? ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಮಾವ, ನಮ್ಮ ಚಿಕ್ಕಪ್ಪ. ಇವ್ರನ್ನ ಓಡ್ಸಕ್ಕಾಕತ್ತೆ? ಅಧಿಕಾರ ಮಾಡ್ರು ಇವ್ರ, ಇಲ್ಲಿ ಇದು ನಾವು ನೌಕರಿ ಸೀಟ್ನಾಗಿರೋರು ಇವ್ರ. ಮತ್ತೆ ಇವ್ರನ್ನ ಹೆಂಗ್ ಮನೆ ಬಿಟ್ಟು ಓಡಿಸ್ಲಿ ನಾನು? ನೀ ತಪ್ಪು ಮಾಡ್ತೀಯ ಅಂತ ಹೆಂಗೆ ಹೇಳಿ? ಅದೇ ಪರಿಸ್ಥಿತಿ. ಗೊಬ್ಬರದ ಅಂಗಡಿಯಾಗ ಅಲ್ಲಿ ಉತ್ರಿ ಇರ್ತೈತೆ ಒಂದು, ಅವ ಕೊಡ್ಲಿಕ್ಕೆ ನಡೆಯಂಗಿಲ್ಲ, 50 ರೂಪಾಯಿ ಹೆಚ್ಚಿಗೆ ಅದ್ರ ಕೊಟ್ಟು ತಗೊಂಬರ್ತಾನ. ಅವನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ ಮರುದಿವ್ಸ ಬಿದ್ದಾಗ ಗೊಬ್ಬರ ಇಲ್ಲ ಅವನಿಗೆ.
ಮತ್ತು ಪರಿಸ್ಥಿತಿ ಸುಧಾರಿಸೋಣ ಈಗ.
ನಾನು ಅದ್ನ ಹೇಳಕತ್ತೀನಿ, ಅವತ್ತಿನ ಸ್ವತಂತ್ರ ಸಂಗ್ರಾಮ ಗಾಂಧೀಜಿದು ಹಗುರಿತ್ತು. ಇವತ್ತು ನಾನೇನು ಹೋರಾಟ ಮಾಡಕತ್ತಿಲ್ಲ, ಭಾಳ ಕಷ್ಟ ಐತಿ. ಇವ ಸರಿ ಇಲ್ಲ, ಇವ ಸರಿ ಅದನ, ಇವ ಸರಿ ಇಲ್ಲ, ಇವ ಸರಿ ಅದನ ಅಂತ ತೋರ್ಸಕ್ ಆಗವಲ್ದು. ಯಾಕಂದ್ರೆ ಅಲ್ಲಿ ಮತ್ತು ನಮ್ಮ ಮಾವ ಬರ್ತಾನ, ನಮ್ಮ ಅಣ್ಣ ಬರ್ತಾನ. ಆಗಲಕ್ಕೊಂದು ಎಕ್ಸಾಂಪಲ್ ಕೊಟ್ಟವ, ಎಲ್ಲ ಮಾಡಿದ್ಮೇಲೆ ಲಾಸ್ಟ್ MLA ಅವ್ರಿಂದ ಬಂದು ನಿಂತಿರ್ತಾರ ಅಂತೇಳಿ. ಅದು ಆ ಉದಾಹರಣೆ ಅದಾವು, ಅವು ಇದು ಫ್ಯಾಕ್ಟ್ ಅವು, ಇದು ಫ್ಯಾಕ್ಟ್ ಅವು. ಅದಕ್ಕೆ ಬೇಡ ಅವೆಲ್ಲ ಎಲ್ಲವನ್ನೂ ತಿದ್ದಕ್ಕಾಗಲ್ಲ. ಎಷ್ಟು ಸಾಧ್ಯ ಐತೆ ಅಷ್ಟು ನಾವೆಲ್ಲರೂ ಸೇರಿ ತಿದ್ದನ. ಇವತ್ತು ನಿಮ್ಮೆಲ್ಲರೂ ಎಲ್ಲರ ಮನಸ್ಸಿನಾಗೂ ಒಳ್ಳೇದು ಮಾಡೋಣ ಅನ್ನೋದೈತಿ.
ಚೇರ್ ಉಳ್ದೈತಿರ.
ನೀವು ಹೊಸಬ್ರದಿರಿ, ಇದು ಹೊಸದು. ಇದನ್ನ ನಾವು ಭಾಳ ಕಷ್ಟಪಟ್ಟು ತಂದವು ಇಲ್ಲಿಗೆ. ಅದು ರೈತ ಸಂಘದ ಹೋರಾಟದಿಂದನ ಬಂದೈತಿ ಅಂತ ಒತ್ತೊತ್ತು ಹೇಳ್ತೇನೆ ನಾನು. ಯಾರ ಅಧಿಕಾರ ಇದ್ದಾರು ಕೊಡ್ಲಿ, ನಮ್ಮ ಹೋರಾಟ ನಿರಂತರ ಐತಿ ಅದಕ್ಕೆ. ಮತ್ತು ಬಂದದ್ದನ್ನು ನಾವೇ ಕೆಡಿಸ್ಕೊಳೋದು ಬೇಡ, ನಾವೇ ನಮ್ಮ ಮನೆ ಮುಂದೆ ಹೋರಾಟ ಮಾಡಕ್ಕೆ ಹಚ್ಚಬೇಡ್ರಿ. ನನ್ನ ವಿನಂತಿ, ಇವತ್ತಿಂದ ತೀರ್ಮಾನ ತಗರ್ರಿ, ವಾಪಸ್ ಮೊನ್ನೆ 3.5 ಮಾಡಿದ್ದ ವಾಪಸ್ ತಕ್ಕಂದವಿ ಅಂತೇಳಿ ಮುಂದೆ ಶಾಸಕರ ಹತ್ರ ಬರೋಣ, ನಾವು ಬರ್ತೇವಿ. ನಾವು ಶಾಸಕರಿಗೆ ಬೈಯಾಕು ಸಹಿ, ಹೊಗಳಾಕು ಸಹಿ, ನಮ್ಮನ್ನು ಬಿಡ್ರಿ, ಮಾಡ್ತೇವೆ. ಆದ್ರೆ ಯಾರ್ದ ಹೇಳಿಕೆ ಮೇಲೆ ಮಾಡಲ್ಲ, ನಮಗೆ ಅನ್ಯಾಯ ಇದ್ದದಕ್ಕೆ ನಾವು ಮಾಡ್ತೇವೆ. ಆಗಲೇ ಮಾತಾಡ್ಕೊಂತ ಮಾತಾಡ್ಕೊಂತ ಯಾರ ಫೋನ್ ಮಾಡಿದ್ದಕ್ಕೆ ಬಂದ್ವಿ, ಯಾರು ಫೋನ್ ಮಾಡಿದ್ದಕ್ಕೆ ಯಾರು ಹೋರಾಟಕ್ಕೆ ನಾವು ಬರೋಂಥ ಮಂದಿ ಅಲ್ಲ.
ಬರೋ ಮಂದಲ್ಲ, ಅದು ಅವ್ರಿಗೆ ಗೊತ್ತು.
ಯಾವ್ದ್ರಿ?
ನಿನ್ನೇನ ಗಲಾಟೆ ಆಗಿದ್ದಕ್ಕೆ ಯಾರೋ ಫೋನ್ ಮಾಡಿದ್ದಕ್ಕೆ ಬಂದು ಸುದ್ದಿ ಮಾತಾಡಿದ್ರು. 2 ರೂಪಾಯಿ ಕಮ್ಮಿ ಆಗಿದ್ದು, 2 ರೂಪಾಯಿ ಯಾರು ಬಂದ್ರು?
ಈಗ ಇದಲ್ರಿ. ಈಗಲ್ರಿ, ಹಿಂದಿಂದ್ರಿ ಅದು ಹಿಂದಿನ.
ಅಲ್ಲಲ್ಲ, ಯಾರು ಫೋನ್ ಮಾಡಿದ್ರು?
ಯಾರ ಫೋನ್ ಮಾಡಿದ್ರೆ ಬಿಟ್ರಿ.
ಏನೋ ಹೇಳಿದ್ರಿ, ಯಾರ ಫೋನ್ ಮಾಡಿದ್ರು, ಯಾರೋ
2 ರೂಪಾಯಿ.
ಏ, ಇಲ್ಲ ಇಲ್ಲ ಇಲ್ಲ, ಈಗಲ್ರಿ,
ಬಂದ್ರು.
ರೈತರು
6ನೇ ತಿಂಗಳು.
ಇರ್ಲಿ ಇರ್ಲಿ ಇರ್ಲಿ, ಏ ಒಂದ್ ನಿಮಿಷ ಬೇಡ, ದಯಮಾಡಿ ನನಗೆ ವಿನಂತಿ.
6ನೇ ತಿಂಗಳದ್ರಿ ಇದು, ಈಗಲ್ರಿ ಇದು.
ಇರ್ಲಿ ಇರ್ಲಿ ಇರ್ಲಿ, ಯಾರೇ ಇರ್ಲಿ, ನಮಗೆ ಗೊತ್ತಾದ ಮೇಲೆ ಅನ್ಯಾಯಕ್ಕೆ ನಾವು ಇಳಿದ ಮೇಲೆ ಯಾವುದೇ ಪರಿಸ್ಥಿತಿಯಾಗೂ ವಾಪಸ್ ಬಂದ ಉದಾಹರಣೆಗಳಿಲ್ಲ, ವಾಪಸ್ ಬರಲ್ಲ.
ಹಾ.
ಅಥವಾ ಯಾವುದೋ ಪಕ್ಷದವ್ರು ಹೇಳ್ತಾರ ಅಂತೇಳಿ ಎಂದೂ ಹೋರಾಟ ಮಾಡಿಲ್ಲ.
ಕೇಳಲ್ಲ.
ನಮ್ಮ ಹೋರಾಟಕ್ಕೆ ಯಾವತ್ತೂ ಯಾವುದೇ ಅಧಿಕಾರಿದು ಮತ್ತು ಯಾವುದೇ ರಾಜಕೀಯ ವ್ಯಕ್ತಿದ್ದು 5 ರೂಪಾಯಿ ಪಟ್ಟಿ ಇಸ್ಕೊಂಡು ಉದಾಹರಣೆ ಇಲ್ಲ. ನಾವು ಅವ್ರ ಪಟ್ಟಿ ಇಸ್ಕೊಂಡು ಹೋರಾಟ ಮಾಡಲ್ಲ. ಅವನು ರೈತ ಅಂತ ಯಾವಾಗ 5 ರೂಪಾಯಿ ಕೊಟ್ಟಿರ್ಬೋದು.